ಮಕ್ಕಳು ಈ ದೇಶದ ಬಹುದೊಡ್ಡ ಆಸ್ತಿ. ಆದರೆ ಇತ್ತೀಚೆಗೆ ಪೋಷಕರು ಮಕ್ಕಳ ಕಡೆ ಗಮನ ಹರಿಸುವಲ್ಲಿ, ಎಚ್ಚರ ವಹಿಸುವಲ್ಲಿ ಎಡವಿದ್ದಾರೋ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಕಾರಣ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದೇ ವಾರದಲ್ಲಿ ಐದು ಕಂದಮ್ಮಗಳು ಕೊನೆಯುಸಿರೆಳೆದಿರುವ ಘಟನೆ. ಸೆಪ್ಟೆಂಬರ್ ಮೂವತ್ತು ಒಂದೇ ಬೈಕ್ನಲ್ಲಿ ಐದು ಜನ ಪ್ರಯಾಣಿಸುತ್ತಿದ್ದ ವೇಳೆ ಪಾಜಗುಡ್ಡೆ ಎಂಬಲ್ಲಿ ಈಚರ್ ಲಾರಿ ಬೈಕ್ಗೆ ಡಿಕ್ಕಿ ಹೊಡೆದು ಮೂವರು ಮಕ್ಕಳು ಸಾವನ್ನಪ್ಪಿದ್ರು. ಕೊನೆಯುಸಿರೆಳೆದ ಮಕ್ಕಳ ವಯಸ್ಸು ಏಳು ವರ್ಷ, ಐದು ವರ್ಷ, ಎರಡು ವರ್ಷ. ಅಕ್ಟೋಬರ್ ಒಂದರಂದು ಮನೆಯಂಗಳದಲ್ಲೇ ಕಾರು ಹಿಂದಕ್ಕೆ ಚಲಾಯಿಸುತ್ತಿದ್ದ ವೇಳೆ ಕಾರಿನಡಿಗೆ ಬಿದ್ದು ಬಾಲಕ ಮೃತಪಟ್ಟ ಘಟನೆ ಕೊಕ್ಕಡದಲ್ಲಿ ನಡೆದಿತ್ತು. ಆ ಬಾಲಕನಿಗೆ ಕೇವಲ ಹತ್ತು ವರ್ಷ. ಅಕ್ಟೋಬರ್ ಎರಡರಂದು ಪುತ್ತಿಲ ಗ್ರಾಮದ ಕೇರಿಯ ಕೊನಾಲೆಯಲ್ಲಿ ಮನೆಯ ದಾರಂದ ಬಿದ್ದು ಆರು ವರ್ಷದ ಮಗು ಸಾವನ್ನಪ್ಪಿತು. ಇಲ್ಲಿಗೆ ಒಂದು ವಾರದೊಳಗೆ ಒಟ್ಟು ಐದು ಮಕ್ಕಳು ಅಸುನೀಗಿದ್ರು. ಮಕ್ಕಳೆಲ್ಲೋ ಆಟವಾಡ್ತಾ ಇದ್ದಾರೆ ಎಂದು ಪೋಷಕರು ಅತ್ತ ಕಡೆ ಗಮನ ವಹಿಸದೇ ಇರುವುದು ಇಂತಹ ಘಟನೆಗಳಿಗೆ ಕಾರಣವಾಗುತ್ತೆ. ಮನೆಯಲ್ಲಿ ಮಕ್ಕಳಿದ್ದಾಗ ಅವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಬೇಕಿದೆ. ಈಗಿನ ಮಕ್ಕಳು ತುಂಬಾ ಜಾಣರು, ಪೋಷಕರ ಕಣ್ತಪ್ಪಿಸಿ ಹೋಗೋದ್ರಲ್ಲಿ ಪ್ರವೀಣರು. ಹಾಗಂತ ಪೋಷಕರು ಎಚ್ಚರ ತಪ್ಪಬಾರದು. ನಿಲ್ಲಿಸಿದ್ದ ವಾಹನಗಳನ್ನು ಹಿಂದಕ್ಕೆ ಅಥವಾ ಮುಂದಕ್ಕೆ ಚಲಾಯಿಸುವಾಗ ಚಾಲಕರು ಮೊದಲು ವಾಹನದ ಅಡಿಭಾಗ ಅಥವಾ ಚಕ್ರದ ಕಡೆ ಗಮನ ವಹಿಸಬೇಕು. ಮಕ್ಕಳು ಅಥವಾ ಸಾಕು ಪ್ರಾಣಿಗಳು ಅದರಡಿಯಲ್ಲಿ ಕುಳಿತಿರುವಂತಹ ಸಾಧ್ಯತೆಗಳಿರುತ್ತೆ. ಏಕಾಏಕಿ ವಾಹನ ಚಲಾಯಿಸುವುದರಿಂದ ಇಂತಹ ಅಪಘಾತಗಳು ಸಂಭವಿಸಬಹುದು. ಬೈಕ್ನಲ್ಲಿ ಹೆಲ್ಮೆಟ್ ಸಹಿತ ಇಬ್ಬರಿಗೆ ಮಾತ್ರ ಸಂಚಾರಕ್ಕೆ ಅವಕಾಶವನ್ನು ನೀಡಲಾಗಿದೆ. ಆದರೆ ವಾಹನ ಸವಾರರು ಇದನ್ನು ಸರಿಯಾಗಿ ಪಾಲಿಸುವುದಿಲ್ಲ. ಇಬ್ಬರಿಗಿಂತ ಹೆಚ್ಚು ಜನ ಹೆಲ್ಮೆಟ್ ರಹಿತವಾಗಿ ಸವಾರಿ ಮಾಡುವುದು ಕಾನೂನು ಬಾಹಿರವಾಗಿದ್ದರೂ ಅದನ್ನು ಪರಿಗಣಿಸುತ್ತಿಲ್ಲ. ಪಾಜಗುಡ್ಡೆಯಲ್ಲಿ ಸಂಭವಿಸಿದ ಭೀಕರ ಅಪಘಾತವಂತೂ ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿದೆ. ಮಕ್ಕಳೊಂದಿಗೆ ದ್ವಿಚಕ್ರ ವಾಹನ ಸವಾರಿ ತುಂಬ ಅಪಾಯಕಾರಿ ಎನ್ನುವ ಅಭಿಪ್ರಾಯಗಳು ಕೇಳಿಬರ್ತಾ ಇದೆ. ಅಜಾಗರೂಕತೆಯ ವಾಹನ ಚಾಲನೆ ಇಂತಹ ಅಪಘಾತಗಳಿಗೆ ಕಾರಣ. ಹೀಗಾಗಿ ಎಲ್ಲ ವಾಹನ ಸವಾರರು ಎಚ್ಚರಿಕೆಯಿಂದ ವಾಹನ ಚಲಾಯಿಸಿದರೆ, ವೇಗದ ಮಿತಿ ಅನುಸರಿಸಿದರೆ ಅಪಘಾತಗಳು ಕಡಿಮೆಯಾಗಬಹುದು.
ಮನೆ ನಿರ್ಮಿಸಲೆಂದೇ ತಂದು ಜೋಡಿಸಿದ್ದ ಕೆಂಪು ಕಲ್ಲು ಬಿದ್ದು ಮಗುವೊಂದು ಮೃತಪಟ್ಟ ಘಟನೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕೆಲವು ತಿಂಗಳ ಹಿಂದೆ ನಡೆದಿತ್ತು. ಅಂತಹದೇ ಮತ್ತೊಂದು ಘಟನೆ ಪುತ್ತಿಲ ಗ್ರಾಮದ ಕುಂಡಡ್ಕ ಸಮೀಪದ ಕೇರಿಯ ಕೊನಲೆ ಎಂಬಲ್ಲಿ ಸಂಭವಿಸಿದೆ. ಮನೆಯ ದ್ವಾರಕ್ಕೆ ಜೋಡಿಸಲು ತಂದಿದ್ದ ದಾರಂದದ ಕೆಳಗೆ ಆಟವಾಡುತ್ತಿದ್ದ ಮಗುವಿನ ಮೇಲೆ ದಾರಂದವೇ ಬಿದ್ದು ಆರು ವರ್ಷದ ಮಗು ಅಸುನೀಗಿದೆ. ಇಂತಹ ಅಪಾಯಕಾರಿ ಸ್ಥಳದಲ್ಲಿ ಮಕ್ಕಳನ್ನು ಆಟವಾಡಲು ಬಿಡಬಾರದು. ಕೆಲವೊಮ್ಮೆ ಪೋಷಕರ ನಿರ್ಲಕ್ಷ್ಯವೇ ಇಂತಹ ಘಟನೆಗಳಿಗೆ ಕಾರಣವಾಗುತ್ತೆ. ಒಟ್ಟಿನಲ್ಲಿ ಬದುಕಿ ಬಾಳಬೇಕಿದ್ದ, ಬದುಕನ್ನ ಅನುಭವಿಸಬೇಕಿದ್ದ ಪುಟಾಣಿ ಮಕ್ಕಳು ಅವಘಡಗಳಿಗೆ ತುತ್ತಾಗಿ ಅಸುನೀಗಿರುವುದು ನೋವಿನ ಸಂಗತಿ. ಸಮುದ್ರ ಹೊಳೆಗಳಿಗೆ ಈಜಾಡಲು ಹೋಗುವ ಯುವಕರು ನೀರಿನ ಸುರುಳಿಯಲ್ಲಿ ಸಿಲುಕಿ ಸಾವನ್ನಪ್ಪಿರುವ ಘಟನೆಗಳು ನಿರಂತರವಾಗಿ ವರದಿಯಾಗ್ತಾ ಇದೆ. ಇನ್ನಾದರೂ ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಇಂತಹ ಅವಘಡಗಳು ಸಂಭವಿಸದಂತೆ ಪ್ರತಿಯೊಬ್ಬರೂ ಎಚ್ಚರ ವಹಿಸಬೇಕಿದೆ. News desk, Praja Prakasha news.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.